ತಾಲೂಕಿನ ದುಗ್ಗಲಡ್ಕ ನಡೆದ ದುಗ್ಗಲಡ್ಕ ದರ್ಗಾದ ಹತ್ರ ನಡೆದಂತಹ ಘಟನೆ ಇದು. ನೋಡಿ, ಯಾವ ರೀತಿ ಹರಕೆ ಡಬ್ಬಿಗೆ ಕಳ್ಳರು ಬಂದು ಹೇಗೆ ಯಾವ ರೀತಿಯಲ್ಲಿ ಕದ್ದುತ್ತಾರಂತೆ ನೋಡಬೇಕು ನೀವು. ಒಳ್ಳೆ ಕಾರಲ್ಲಿ ಬರ್ತಾರೆ, ಇವರಿಗೆ ಬೇರೆ ಯಾವುದು ಕೆಲಸ ಇಲ್ವಾ ಅಂತ, ಹಗಲಲ್ಲಿ ಹೋಗಿ ಕೆಲಸ ಮಾಡಲಿಕ್ಕೆ ಆಗುವುದಿಲ್ವಾ ಅಂತ ಬರ್ತಾರೆ ನೋಡಿ. ಇಲ್ದ ಪ್ಯಾ ಒಳ್ಳೆ ಪ್ಯಾಂಟು ಶರ್ಟೆಲ್ಲ ಹಾಕಿ ಒಳ್ಳೆ ನಿಯತ್ತಾಗಿದ್ದಾನೆ ಹುಡುಗ. ಹುಡುಗನ ಯಾರು ಅಂತ ಗೊತ್ತಿಲ್ಲ ನೋಡಿ. ಅದಕ್ಕೆ ಒಂದು ಸುತ್ತು ಬಂದ, ಈ ಹಾವನ್ನು ಕಂಡ್ರೆ ಮುಂಗುಸಿ ಹಾಗೇನೆ ಒಂದು ಸುತ್ತು ಬರ್ತದೆ, ಬಂದು ಮತ್ತೆ ಕೆಲಸ ಶುರು ಮಾಡೋದು ನೋಡಿ. ಕರೆಕ್ಟ್ ಅವ ಎಂತ ಮಾಡ್ತಾನೆ ನೋಡಿ. ಇದು ಯಾಕೆ ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋದು ಅಂತ ಹೇಳಿದರೆ, ಕಳ್ಳರಿಗೆ ಈವಾಗ ಸ್ವಲ್ಪನೂ ನಾಚಿಕೆ ಇಲ್ಲ. ಈಗೇನೆ ಸಸರ ಬಿಟ್ಟರೆ ನಾವು ಒಣಗಲಿಕ್ಕಿಟ್ಟ ಚಡ್ಡಿ ಪ್ಯಾಂಟು ಯಾವುದು ಇರಲಿಕ್ಕಿಲ್ಲ, ಎಲ್ಲ ಕದ್ಕೊಂಡು ಹೋಗ್ತಾರೆ ನೋಡಿ. ಆ ಹರಕೆ ಡಬ್ಬಿಯಲ್ಲಿದ್ದ ಹರಕೆಗೆ ಹಾಕಿದ ದುಡ್ಡುಂಟಲ್ಲ, ಅದನ್ನು ಕದ್ದೋರು ಎಷ್ಟು ಗತಿಗಟ್ಟಿನವರು ಅಂತ ನೋಡಿ. ನೋಡಿ ತೆಗೀತಾನೆ, ಭಾರಿ ಸುಲಭದಲ್ಲಿ ಬರ್ತದೆ ಅಂತ ನೆನೆಸಿದೆ ಅವನಿಗೆ ದುಡ್ಡು ತುಂಬ ಸಿಗ್ಬೋದು ಅಂತ. ಹಾಂ ನೋಡಿ, ಇವ ಇದು ಟೈರ್ ಪಂಚರಿನ ಲಿವರನ್ನು ಮೀಟ್ತದಲ್ಲ ಟೈರಿಗೆ, ಆ ಥರ ಮೀಟಿ ಅದನ್ನು ಕಟ್ಟು ಮಾಡಿದ. ಕಟ್ಟು ಮಾಡಿ ಆ ಕಡೆಯಿಂದೊಂದು ಗಾಡಿ ಬಂತು. ಗಾಡಿ ಬಂದು ನೋಡಿ, ಆ ಕಡೆಯಿಂದೊಂದು ಗಾಡಿ ಬಂತು. ಆ ಪುನಃ ಗಾಡಿಯಲ್ಲಿ ಕೂತ್ಕೊಂಡ. ಪುನಃ ಗಾಡಿಯಲ್ಲಿ ಕೂತ್ಕೊಂಡು ವಾಪಸ್ ಸ್ವಲ್ಪ ಶಾಂತವಾಯಿತು. ವಾಪಸ್ ಇಳ್ಕೊಂಡು ಬಂದ ನೋಡಿ, ಬರ್ತಾ ಇದ್ದಾನೆ ನೋಡಿ. ವಾಪಸ್ ಅದಕ್ಕೆ ಒಂದು ಸುತ್ತಾಕ್ತಾನೆ ಈಗ. ಬಂದ, ಓಪನ್ ಮಾಡಿದ ನೋಡಿ. ಓಪನ್ ಮಾಡೋ ಒಂದು ದೃಶ್ಯ ನೋಡಿ. ನೋಡಿ, ಬರುವುದಿಲ್ಲ ಬರುವುದಿಲ್ಲ, ಹಾಂ ಓಪನ್ ಮಾಡು, ಇಲ್ಲ. ಮತ್ತೊಂದು ಗಾಡಿ ಬಂತು, ತಿರ್ಗಾ ಹೋದ. ಇಷ್ಟು ಗತಿಗಟ್ಟಿನ ಕಳ್ಳ ಇದ್ದಾನಲ್ಲ, ಎಂತ ಇನ್ನೆಂತೆಂತ ಮಾಡಲಿಕ್ಕುಂಟು ಈ ಕಳ್ಳರು ನೋಡಿ. ತಿರ್ಗಾ ಹೋಗಿ ಗಾಡೀಲಿ ಕೂತ್ಕೊಂಡ. ಗಾಡೀಲಿ ಕೂತ್ಕೊಂಡು ಈಗ ಬರ್ತಾನೆ ನೋಡಿ. ದುಡ್ಡು ಸಿಗ್ತದ ನೋಡುವ, ಈಗ ಬರ್ತಾನೆ ಈಗ. ಇಲ್ಲ, ಅವನಿಗೆ ಬ ಇದನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸೂ ಇಲ್ಲ, ಆ ಕಡೆ ಹೋಗ್ಲಿಕ್ಕೆ ಮನಸ್ಸೂ ಇಲ್ಲ, ಹಾಗೆ ಆಗಿದೆ ಇವನಿಗೆ. ನೋಡಿ ಬರ್ತಾನೆ ಈಗ. ಏನೋ ಒಂದು ಆ ಕಡೆಯಿಂದ ಡ್ರೈವರಿಂದ ಏನೋ ತಗೊಂಡು ಬಂದ, ಬಂದು ಲಿವರೇ ತಗೊಂಡು ಬಂದ ಉಡಿ ಮಾಡಲಿಕ್ಕೆ. ಅದು ಆಗ ಲಿವರ್ ಕಟ್ ಆಗಲಿಲ್ಲ ಅದು. ನೋಡಿ ನೋಡಿ ದೃಶ್ಯ ನೋಡಿ ನೀವು, ಯಾವ ಸೀಮೆಯ ಕಳ್ಳರು ಇವರು ಅಂತ. ಹ್ಞೂ ಇವರು ಯಾವ ಸೀಮೆಯ ಕಳ್ಳರು ಅಂತ ಗೊತ್ತಾಗುವುದಿಲ್ಲ. ಒಳ್ಳೆ ಕಾರಲ್ಲಿ ಬಂದು ಇವರಿಗೆ ಇಷ್ಟು ಸಹ ಬೋಧ ಇಲ್ವಾ? ಅಲ್ಲಿ ಸಿ ಸಿ ಕ್ಯಾಮರ ಉಂಟು, ಸಿ ಸಿ ಕ್ಯಾಮರಲ್ಲಿ ಎಲ್ಲ ಕಾಣ್ತದೆ, ಇಷ್ಟು ಬೋಧ ಇಲ್ವಾ ಅಂತ. ಅವತ್ತಿನ ಕಾಲದಲ್ಲಿ ಯಾರೋ ಒಬ್ಬರು ಹೇಳಿದ್ರಂತೆ, ಈ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೆ ಕಾಣುವುದಿಲ್ಲ ಅಂತ. ಹಾಗೆ ಆಯಿತು ಈಗಿನ ಕಳ್ಳರ ಅವಸ್ಥೆ. ಇದನ್ನೆಲ್ಲ ಮುಂದಕ್ಕೆಲ್ಲ ಶೇರ್ ಮಾಡಿ ಆಯಿತಾ. ನೋಡಿ, ಆ ಗಾಡಿಯಲ್ಲಿ ಆದರೆ ಬಂದರೆ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ. ನೀವು ಒಣಗಿಸಲಿಕ್ಕೆ ಹಾಕಿದ ಬಟ್ಟೆ ಚಡ್ಡಿ ಏನೂ ಇರಲಿಕ್ಕಿಲ್ಲ, ಎಲ್ಲದೂ ಹೊತ್ಕೊಂಡು ಹೋಗ್ತಾರೆ ಇವರು, ಒಂದು ಸಹ ಬಿಡಲಿಕ್ಕಿಲ್ಲ. ಮೊನ್ನೆ ಈಶ್ವರಮಂಗಲದಲ್ಲಿ ಹಾಗೇನೆ ಮಾಡಿದರು. ಮಾಡಿ ಅವರು ಕದ್ದು ಮನೆಗೆ ತಲುಪೋಕ್ಕಿಂತ ಮುಂಚೆ ಪೊಲೀಸ್ನವರು ಹಿಡ್ದಾಯಿತು.
ಮತ್ತು ಬೇಕಾ ಇವರಿಗೆ? ಎಲ್ಲಿ ಆದರೆ ಹೋಗಿ ಈಗ ಒಂದು ಮುನ್ನೂರು ನಾನ್ನೂರು ರೂಪಾಯಿಗೆ ದುಡಿಲಿಕ್ಕೆ ಆಗೋದಿಲ್ವಾ? ಈ ಕದ್ದುವ ಕೆಲಸ ಎಲ್ಲ ಬೇಕಾ? ನೋಡಿ ನೋಡಿ ನೋಡಿ, ಏನು ಸಿಗಲಿಲ್ಲ ಅಂತ ಕಾಣ್ತದೆ, ಎಂತಂತ ಗೊತ್ತಾಗೋದಿಲ್ಲ. ಗುದ್ದುತ್ತಾನೆ ಗುದ್ದುತ್ತಾನೆ ಅವ. ಹಾಂ, ಗುದ್ದು. ಈ ಥರ ಎಲ್ಲ ಕಲರ್ ನೋಡಿ. ಅವ ಅಲ್ಲಿ ಸಿಗ್ನಲ್ ಹಾಕಿದ, ಕಾರಲ್ಲಿ ಕಾರಲ್ಲಿ ಸಿಗ್ನಲ್ ಹಾಕಿದ, ಬೇಗ ಬಾ ಬೇಗ ಬಾ ಅಂತ ಹೋಗಬೇಕಲ್ಲ. ಏನೋ ಸ್ವಲ್ಪ ಸಿಕ್ಕಿತಂತ ಕಾಣ್ತದೆ. ಈ ವಿಡಿಯೋವನ್ನು ಎಲ್ಲರೂ ಶೇರ್ ಮಾಡಿ. ಇದು ಬೇರೆ ಎಲ್ಲಿ ಅಲ್ಲ, ಸುಳ್ಯದಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಬರುವಾಗ ದುಗ್ಗಲಡ್ಕದ ಪರಿಸರದಲ್ಲಿ ಒಂದು ದರ್ಗಾ ಇದೆ, ತುಂಬ ಪವಾಡ ಇರುವಂತಹ ದರ್ಗಾ. ಆ ದರ್ಗಾದಿಂದ ಹರಕೆ ಡಬ್ಬಿಯಿಂದ ಕದ್ದಂತಹ ಇದು. ಮುಂದಕ್ಕೆ ಎಲ್ಲರಿಗೆ ಶೇರ್ ಮಾಡಿ ಕೊಡಿ ಮತ್ತು ಲೈಕ್ ಮಾಡಿ. ಯಾರಾದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಬಾಕಿ ಇದ್ದರೆ ಸಬ್ಸ್ಕ್ರೈಬು ಮಾಡಿಕೊಳ್ಳಿ. ಓಕೆ, ಬಾಯ್ ಎಲ್ಲರಿಗೂ.